ಹಾಯ್, ನಮಸ್ತೆ ಎಲ್ರಿಗೂ. Welcome back to Gowri Chetan's vlog. ಇವತ್ತು ನಾವು ಚರಗ ಚಲ್ಲೋ ಹಬ್ಬದ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ ಈಗ ಕಂಟಿನ್ಯೂ ಮಾಡೋಣ.
ಬೇರೆ ಬೇರೆ ಹಾಡ ಬೇರೆ.
ಏ ಯಾವ ಹಾಡಿಲ್ಲ.
ಇಲ್ಲ ಇಲ್ಲ, ನಾನು ಬರೀದಟ್ಟೆ.
ಏ ಬರೇದಾಗಿದೆ.
ಇಲ್ಲ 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 ಇಲ್ಲ, ಬೇರೆ ಬೇರೆ ಇಲ್ಲ.
The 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 hmm
the
the
the. ಅಣ್ಣ ಧೂಳು ಮಗ ಧೂಳ್, ದಿಮಕ ದಿಮಕ ಧೂಳ್, ವೀರತನ ಕೇಸರು ತಂದ ನಮ್ ಕಲಾಸಿ ಪಾಳ್ಯ.
The the
ಯಾಡ್ರಿ?
ಯಾ
ಹ್ಮ್ ಯಾರಮ್ಮ ಇವಳು ಹಾರಿ
ಎಲ್ಲ ನೀನೇ ಹಾಡು, ಒಟ್ಟು ನೀನೇ ಹಾಡು. ಯಾಕೆ ಕುಂತೇವ ಇಲ್ಲಿ?
ಮನಸ್ಸನ್ನು ತುಂಬಲು ತಂಬೆಳಕಾದಳು.
ಇಟ್ಟು ನೀನೇ ಹಾಡು, ನೀನೇ ಹಾಡು, ನೀನೇ ವಿಡಿಯೋ ಮಾಡ್ಕೋ.
ಳ ಳ ಲ
ಲ
ಎಲ್ಲ ಎಲ್ಲ ನೀನೇ ಹಾಡು.
ಲಾಲಿ ಲಾಲಿ
ಕುಮಾರ ಲಾಲಿ ಮುದ್ದು ಬಂಗಾರ.
ಸುಕುಮಾರಿ ಲಾಲಿ ಮುದ್ದು ಬಂಗಾರ
ಬಂದೇ ಬಿಡ್ತಾ ಮಾಡೋದನ
ಬಂತ ನೋಡಿ, ಹೆಂಗ್ ಬಂತ್ ನೋಡು.
ರ
ಫ್ರೀಸ್ ಮಾಡತ್ತಾರ.
ರ ರ ರ
ಯಾವ್ದು?
ರ ಹ್ಮ್
ರ ನಿನ್ನ ಮೊಗವನ್ನು ఒకసారి చూసాక నాకు నైట్ ఎక్కడ పోయిందో నాకే తెలియదు.
ಲಾಸ್ಟ್ ವರ್ಡ್ ಏನು?
రారా సరసకు వారా రానే.
ರಾಣಿ ರಾಣಿ ಅಣ್ಣ, ರಾ ಅಣ್ಣ.
ರ ರ ರ ರಾ ರ ರಕ್ಕಮ್ಮ
ಹ್ಮ್ ಹಾಡು ಹಾಡು. ಯಕ್ಕ ಸಕ್ಕ ಯಕ್ಕ ಸಕ್ಕ ಯಕ್ಕ ಸಕ್ಕ.
ರಕ್ಕಮ್ಮ ಯಕ್ಕ ಸಕ್ಕ ಯಕ್ಕ
ಹ್ಮ್ ಅಷ್ಟೇ.
ಸಕ್ಕ ಕ ಕಣ್ಣ ಒಳಗೆ ಜೋಗವು ಚಂದಾನೆ, ಕುಣಿದು ಕುಣಿದು ನನ್ನ ಸೆಳೆವ ರೀತಿಯು ಚಂದಾನೆ.
ಕ ಕ ಕರಿಯ ನಿನ್ನ ಕೆನ್ನೆ ಜೋಗವು ಕುಣಿದು ತಿಥಿಯು ಚಂದನೆ.
ನ
ನಾ
ನನ್ನೊಲವೇ ನನ್ನೊಲವೇ ಕುಶಲ ಕ್ಷೇಮವೇ.
ನನ್ನೊಲವೇ ಕುಶಲ
ನನ್ನ
ಏ ಅಣ್ಣ ಆಡ್ತಾನೆ ನನ್ನ ಮಲ್ಲಿಗೆ ಆಡನು.
ಹಾ ಹಾ ಹಾಡೋಣ.
ಆಯ್ತು, ಹಾಡ್ದಂಗೆ ನೀವೇ ಹಾಡ್ರಿ.
ನನ್ನೊಲವೇ ನನ್ನೊಲವೇ ಕುಶಲವೇ ಕ್ಷೇಮವೇ. ವ ವ ವ
ವಾ ಮತ್ತೆ ವಾ.
ನಿಮಗೆ ಹೋದು ನಂದಲ್ಲ, ನನ್ ನೀವು ತಗೊಂಡ್ ಹಾಡ್ರಿ.
వందే మాతరం.
ಸುಜಲಾಂ.
ಎಲ್ಲರೂ ಹಾಡು ಹೇಳ್ತಾ ಟ್ಯಾಕ್ಟರಲ್ಲಿ ಹೋಗ್ತಿರುವಾಗ ನಮ್ಗೆ ಹೊಲ ಬಂದಿದ್ದೇ ಗೊತ್ತಾಗಲಿಲ್ಲ. ಮತ್ತು ತುಂಬಾ ಎಂಜಾಯ್ ಮಾಡಿದ್ವಿ. ಪ್ರತಿ ಸರಿನೂ ಇದೇ ಥರನೇ ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ. ಈ ಸರಿ ಹೊಲಕ್ಕೆ ಹೋಗಿ ಫಸ್ಟು ನಾವು ತಂದಿದ್ದಂಥ ಎಲ್ಲ ಊಟಗಳನ್ನು ಅದನ್ನು ಫಸ್ಟು ನಾವು ನೈವೇದ್ಯ ಮಾಡ್ತೀವಿ ದೇವ್ರಿಗೆ. ಅಲ್ಲಿ ಹೊಲದಲ್ಲೇ ಬೋರ್ ಪೂಜೆ ಆಗಿರ್ಬೋದು, ಮತ್ತು ದೇವ್ರಿಗೆ, ಮತ್ತು ಎಲ್ಲ ಕಡೆ ಏನೇನಿರುತ್ತೆ ಪೂಜೆ ಎಲ್ಲ ಮಾಡೋದೆಲ್ಲ ಅದನ್ನೆಲ್ಲ ಮುಗಿಸ್ಕೊಂಡು ಅದಾದ ನಂತರನೇ ನಾವು ಆ್ಯಕ್ಚುಲಿ ಎದಕ್ಕೆ ಹೋಗಿರ್ತೀವಿ ಊಟಕ್ಕೆ ಅಂತ. ಅದನ್ನು ಮುಗಿಸ್ಕೊಂಡು ದೇವ್ರಿಗೆ ಅಂದರೆ ಹೊಲದಲ್ಲಿ ಚರಗ ಎಲ್ಲ ಚೆಲ್ಲಿ ಸಂಜೆವರೆಗೂ ಅಲ್ಲೇ ಕಾಲ ಕಳೆದು ಎಲ್ಲರೂ ಡ್ಯಾನ್ಸು ಹಾಡು ಅದನ್ನೆಲ್ಲ ಮಾಡಿಕೊಂಡು ಫುಲ್ಲು ಒಂಥರ ಹೊಲದಲ್ಲಿ ಯಾವತ್ತು ಟೈಮ್ ಸ್ಪೆಂಡ್ ಇಡು ಫ್ಯಾಮಿಲಿ ಎಲ್ಲ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹ್ಯಾಪಿ ಟೈಮ್ನ ಎಲ್ಲರೂ ಫೀಲ್ ಮಾಡಿಕೊಂಡು ಬರ್ತೀವಿ. ಸೊ ಪ್ರತಿ ಸರಿನೂ ಹೀಗೇ ತುಂಬಾ ಎಂಜಾಯ್ ಮಾಡಿದ್ವಿ. ಆ್ಯಕ್ಚುಲಿ ಈ ಸರಿ ತುಂಬ ಎಂಜಾಯ್ ಮಾಡಿದ್ವಿ. ಒಂದು ಸ್ಪೆಷಲ್ ಏನಂದರೆ ಎಲ್ಲರೂ ಕೂಡ ಇಳಕಲ್ ಸೀರೆನೇ ಹಾಕ್ಕೊಂಡಿದ್ವಿ ನಾವು ಲೇಡೀಸು. ಸೊ ಹಾಗಾಗಿ ಈ ಸರಿ ತುಂಬಾ ಸ್ಪೆಷಲ್ ಅಂತ ಅನ್ನಿಸ್ತು. ಬರದೇ ಇರೋರೆಲ್ಲ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ, ಆ್ಯಕ್ಚುಲಿ ಬರಬೇಕಿತ್ತು ಅಂತ ಅಂದ್ಕೊಂಡು ಮೆಸೇಜು ಕಾಲೆಲ್ಲ ಮಾಡ್ತಿದ್ರು. ಇವಾಗ ಪೂಜೆ ಮಾಡ್ತಿದ್ದಾರೆ ಅತ್ತೆ. ಮತ್ತು ನಾವು ಥರಾವರಿ ಅಡುಗೆಗಳನ್ನೆಲ್ಲ ಮಾಡಿರ್ತೀವಿ, ಅದನ್ನೆಲ್ಲನೂ ಎಲ್ಲರ ಜೊತೇಲಿ ಕುತ್ಕೊಂಡು ತಿಂತಾಯಿದ್ರೆ ಒಂದು ಎರಡು ಮೂರು ರೊಟ್ಟಿ ಜಾಸ್ತಿನೇ ತಿಂತೀವಿ. ಶೇಂಗಾದ ಹೋಳ್ಗೆ, ಸಜ್ಜೆ ರೊಟ್ಟಿ, ಪಲ್ಯ, ಕಾಳು ಪಲ್ಯಗಳು ಆಗಿರ್ಬೋದು, ಒಬ್ಬಟ್ಟಾಗಿರ್ಬೋದು, ಎಲ್ಲನೂ ಸಖತ್ ಟೇಸ್ಟಿಯಾಗಿ ಅದೇನೋ ಮನೇಲಿ ತಿನ್ನೋದಕ್ಕಿಂತ ಅಲ್ಲಿ ತಿನ್ನೋದಾಗ ತುಂಬಾ ಮಜವಾಗಿರುತ್ತೆ ತಿನ್ನೋಕ್ಕೆ. ಎಲ್ಲರೂ ಕುತ್ಕೊಂಡು ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಎಲ್ಲರೂ ಜೊತೆಲೇ ಕುತ್ಕೊಂಡು ಊಟ ಮಾಡಿದ್ರು ಅಲ್ಲಿ ಹೋಗಿ ಮತ್ತೆ ಇನ್ನೊಂದಷ್ಟು ಜನ ರಿಲೇಟಿವ್ಸ್ ಎಲ್ಲ ಕೂಡಿರ್ತೀವಿ, ಅವ್ರನ್ನೆಲ್ಲರ ಜೊತೆಗೂ ಕೂಡ ಕುತ್ಕೊಂಡು ಊಟ ಮಾಡಿದಾಗ ಆಗುವಂಥ ಒಂದು ಸಂಭ್ರಮ ಖುಷಿನೇ ಬೇರೆ. ನನಗಿದೆಲ್ಲ ತುಂಬಾ ಹೊಸದಾಗಿತ್ತು. ಈಗ ಒಂದು ಐದು ವರ್ಷದಿಂದ ಇದನ್ನೆಲ್ಲ ಫೀಲ್ ಮಾಡ್ತಾಯಿದ್ದೀನಿ. ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಅಯ್ಯೋ ಇದನ್ನೆಲ್ಲ ಮಿಸ್ ಮಾಡ್ಕೊಂಡಿದ್ನಲ್ಲ ಇಷ್ಟು ವರ್ಷ ಅಂತ ಅನ್ನಿಸ್ತಿತ್ತು. ಬಟ್ ನಾವು I am so happy ಇದನ್ನೆಲ್ಲನೂ feel ಮಾಡ್ತಾಯಿದ್ದೀನಿ ಅಂತ.
ಇಲ್ಲಿ ಪೂಜೆ ಎಲ್ಲ ಆದಮೇಲೆ ಹೊಲದಲ್ಲಿ ಸಜ್ಜಿ ರೊಟ್ಟಿ ಚಂಗುಬಲು ಅಂತೇಳಿ ಹೇಳ್ಕೊಂಡು ಸರ್ಗ ಹೊಡ್ಕೊಂಡು ಬರ್ತಾರೆ. ಹಾಗೆಯೇ ಇಲ್ಲಿ ಬೋರ್ ಪೂಜೆ ಕೂಡ ಮಾಡ್ತಿದ್ದಾರೆ. ಇನ್ನು ಪೂಜೆ ಮಾಡೋದು ನೋಡಿ ನಮ್ಮ ಚೋಟಾಸ್ ಹೋಗಿ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ರು.
ಮೂರ್ ಬೋರ್ ಅದ್ವಲ್ಲ ಈಗ.
ಇದೆಲ್ಲ ಇಲ್ಲಿ ನಮ್ಮ ಸುತ್ತಮುತ್ತ ಹಳ್ಳಿ ಹತ್ರ ಇರುವಂಥ ಮಕ್ಕಳಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಚರಗ ಚಲ್ಲೋ ಹಬ್ಬ ಅಂದರೆ ಏನು, ಏನೇನು ಮಾಡುತ್ತೆ, ಹೊಲಗಳು ಹೇಗಿರುತ್ತೆ, ಅದೆಲ್ಲ ಚೆನ್ನಾಗಿ ಗೊತ್ತಿರುತ್ತೆ.
ಹಾಕೋ ಬಾಯಿಗೆ ಶ್ರೀ ಬೇಗ.
ಅದೇ ನಾವು ಸಿಟಿಯಲ್ಲಿ ಬೆಳೆಯೋ ಮಕ್ಕಳಿಗಾದರೆ ಇದ್ರ ಸುಳಿವೇ ಗೊತ್ತಿರಲಿಲ್ಲ.
ವೆರಿ ಗುಡ್.
ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ, ಈಗೀಗ ನಾನೆಲ್ಲನೂ ನೋಡ್ತಾ ಇದ್ದೀನಿ. ಆ್ಯಂಡ್ ಫೈನಲ್ ಈ ಹಬ್ಬದ ಮೆರುಗು ಅಂತಂದರೆ ಊಟ. ಎಲ್ಲರೂ ಭರ್ಜರಿಯಾಗಿ ಊಟ ಮಾಡಿದ್ವಿ, ಸಖತ್ ಟೇಸ್ಟಿಯಾಗಿತ್ತು. ಈ ರೀತಿ ಎಲ್ಲನೂ ಕೂಡ ಮಾಡ್ಕೊಂಡು ಬಂದಿದ್ವಿ. ಹೀಗೆ ಎಲ್ಲರೂ ಜೊತೆಯಲ್ಲಿ ಕೂತ್ಕೊಂಡು ಊಟ ಮಾಡಿ ಎಷ್ಟೋ ತನಕ ಹರಟೆ ಹೊಡೆದು ತುಂಬಾ ಎಂಜಾಯ್ ಮಾಡಿದ್ವಿ. ಹೊಲ ಎಲ್ಲ ಸುತ್ತಾಡಿ ನೋಡಿದ್ವಿ. ಆಮೇಲೆ ಹೊಲದಲ್ಲಿ ಏನೇನೆಲ್ಲ ತಿನ್ನೋಕ್ಕೆ ಸಿಗುತ್ತೆ ಎಲ್ಲನೂ ತಿಂದ್ವಿ. ಸುಲ್ಗಾಯಿ ಆಗಿರ್ಬೋದು, ಮತ್ತು ಬಾರಿ ಹಣ್ಣು ಅದನ್ನೆಲ್ಲನೂ ತೊಗೊಂಡು, ಆ್ಯಕ್ಚುಲಿ ಬಾರಿ ಹಣ್ಣು ಸಿಗಲಿಲ್ಲ, ಸುಲ್ಗಾಯಿ ಅದನ್ನೆಲ್ಲ ತೊಗೊಂಡು ತಿಂದ್ಕೊಂಡು ಒಂದಷ್ಟು ರೀಲ್ಸ್ ಎಲ್ಲ ಮಾಡಿಕೊಂಡು ಬಂದ್ವಿ. ತುಂಬಾ ಎಂಜಾಯ್ ಮಾಡಿದ್ವಿ. ಆ್ಯಕ್ಚುಲಿ ಈ ಸರಿ ತುಂಬ ಎಂಜಾಯ್ ಮಾಡಿದ್ವಿ. Hope you like this video. ಸ್ವಲ್ಪನಾದರೂ ನಿಮಗೆ ಎಂಟರ್ಟೈನಿಂಗ್ ಅಂತ ಅನಿಸಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching.